Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವಂತಹ ಸೆಂಟೆನ್ಸ್ಗಳನ್ನು ಕಲಿಯೋಣ. ಫಸ್ಟ್ ಸೆಂಟೆನ್ಸ್, ಅವಳು ಯಾವಾಗಲೂ ಇಲ್ಲಿಗೆ ಬರುತ್ತಾಳೆ. ಇದನ್ನು ಇಂಗ್ಲೀಷ್ನಲ್ಲಿ "She always comes here. She always comes here" ಎಂದು ಹೇಳಬೇಕು. ನಾನು ಯಾವಾಗಲೂ ಸತ್ಯವನ್ನೇ ಮಾತನಾಡುತ್ತೇನೆ. ನಾನು ಯಾವಾಗಲೂ ಸತ್ಯವನ್ನೇ ಮಾತನಾಡುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ "I always speak the truth. I always speak the truth" ಎಂದು ಹೇಳಬೇಕು. ಅವರು ಯಾವಾಗಲೂ ಅವನನ್ನು ಹೊಡೆಯುತ್ತಿದ್ದರು. ಇದನ್ನು ಇಂಗ್ಲೀಷ್ನಲ್ಲಿ "They always beat him. They always beat him" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀವು ಯಾವಾಗಲೂ ನನ್ನನ್ನು ನಿಂದಿಸುತ್ತೀರಿ, ಅಂದರೆ ನೀವು ಯಾವಾಗಲೂ ನನ್ನನ್ನು ಬೈಯುತ್ತೀರಿ ಎಂದು ಇಂಗ್ಲೀಷ್ನಲ್ಲಿ ಹೇಳೋದಕ್ಕೆ "You always abuse me. You always abuse me" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾವು ಯಾವಾಗಲೂ ಉದ್ಯಾನವನಕ್ಕೆ ಹೋಗುತ್ತೇವೆ, ಅಂದರೆ ನಾವು ಯಾವಾಗಲೂ ಗಾರ್ಡನ್ಗೆ ಅಥವಾ ಪಾರ್ಕ್ಗೆ ಹೋಗುತ್ತೇವೆ ಎಂದು ಹೇಳಲು ಇಂಗ್ಲೀಷ್ನಲ್ಲಿ "We always go to the park. We always go to the park." Next sentence, ಅವನು ಯಾವಾಗಲೂ ಸರಿಯಾದ ಸಮಯಕ್ಕೆ ಬರುತ್ತಾನೆ. ಅವನು ಯಾವಾಗಲೂ ಸರಿಯಾದ ಸಮಯಕ್ಕೆ ಬರುತ್ತಾನೆ. ಇದನ್ನು ಇಂಗ್ಲೀಷ್ನಲ್ಲಿ "He always comes on time. He always comes on time" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅಂಗಿ ಧರಿಸಿ, ಅಂದರೆ "Wear the shirt. Wear the shirt" ಎಂದು ಹೇಳಬೇಕು. ಹೌದು, ನೀವು ಕೂಡ. ಹೌದು, ನೀವು ಕೂಡ ಅಂದರೆ "Yes, you too. Yes, you too" ಎಂದು ಹೇಳಬೇಕು. ಬಿಸಿಲಿನಲ್ಲಿ ಸ್ನಾನ ಮಾಡಿ ಅಂದರೆ "Bathe in the sun. Bathe in the sun." Next sentence, ನಾನು ಕಾಯುತ್ತೇನೆ ಅಂದರೆ "I will wait. I will wait." ಕೆಳಗಡೆ ಇಡು ಅಥವಾ ಕೆಳಗೆ ಇಡು ಅಂದರೆ "Put it down. Put it down." Next sentence, ಗಮನದಲ್ಲಿಡು ಅಥವಾ ಗಮನದಲ್ಲಿ ಇಟ್ಟುಕೋ. ಇದನ್ನು ಇಂಗ್ಲೀಷ್ನಲ್ಲಿ "Keep in mind. Keep in mind" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾಳೆ ಸಿಗೋಣ. ನಾಳೆ ಸಿಗೋಣ ಅಂದರೆ "See you tomorrow. See you tomorrow." ಅದರ ಬಗ್ಗೆ ಯೋಚಿಸು. ಅದರ ಬಗ್ಗೆ ಯೋಚಿಸು. ಇದನ್ನು ಇಂಗ್ಲೀಷ್ನಲ್ಲಿ "Think about it. Think about it." Next sentence, ಏನೂ ಆಗಿಲ್ಲ ಅಂದರೆ "Nothing happened. Nothing happened." ನನ್ನನ್ನು ಅನುಮಾನಿಸಬೇಡ ಅಂದರೆ "Don't doubt me. Don't doubt me."
ನೆಕ್ಸ್ಟ್ ಸೆಂಟೆನ್ಸ್, ಅವಳು ನಿನಗೆ ಏನಾಗಬೇಕು? ಅವಳು ನಿನಗೆ ಏನಾಗಬೇಕು? ಇದನ್ನು ಇಂಗ್ಲೀಷ್ನಲ್ಲಿ "What is she to you? What is she to you?" ಎಂದು ಕೇಳಬೇಕು. ನೀನು ಅವಳಿಗೆ ಏನಾಗಬೇಕು? ನೀನು ಅವಳಿಗೆ ಏನಾಗಬೇಕು? ಇದನ್ನು ಇಂಗ್ಲೀಷ್ನಲ್ಲಿ "What are you to her? What are you to her?" ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿಮಗೆ ಏನಾಗಬೇಕು? ನಾನು ನಿಮಗೆ ಏನಾಗಬೇಕು? ಇದನ್ನು ಇಂಗ್ಲೀಷ್ನಲ್ಲಿ "What am I to you? What am I to you?" ಎಂದು ಕೇಳಬೇಕು. ನೀನು ನನಗೆ ಏನಾಗಬೇಕು? ನೀನು ನನಗೆ ಏನಾಗಬೇಕು ಅಂದರೆ "What are you to me? What are you to me?" ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ನಿನಗೆ ಏನಾಗಬೇಕು? ಅವನು ನಿನಗೆ ಏನಾಗಬೇಕು ಅಂದರೆ "What is he to you? What is he to you?" ನೀವು ಎಲ್ಲಿಂದ ಬಂದಿದ್ದೀರಿ? ನೀವು ಎಲ್ಲಿಂದ ಬಂದಿದ್ದೀರಿ ಎಂದು ಕೇಳುವುದಕ್ಕೆ "Where are you from? Where are you from?" ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿಮ್ಮ ಹೆಸರೇನು? What is your name? What is your name? ನೀವು ಏನು ಮಾಡುತ್ತಿದ್ದೀರಿ? ನೀವು ಏನು ಮಾಡುತ್ತಿದ್ದೀರಿ ಅಂದರೆ "What are you doing? What are you doing?" ನೀವು ಯಾವಾಗ ಬರ್ತೀರಿ? ನೀವು ಯಾವಾಗ ಬರ್ತೀರಿ ಅನ್ನೋದಕ್ಕೆ "When will you come? When will you come?" ಎಂದು ಹೇಳಬೇಕು. ಸೊ ಫ್ರೆಂಡ್ಸ್, ಈ ವಿಡಿಯೋದ ಮೂಲಕ ನೀವು ಇಂಗ್ಲೀಷ್ ಕಲಿಯೋದಕ್ಕೆ ನಿಮಗೆ ಹೆಲ್ಪ್ ಆಗಿದೆ ಎಂದು ಭಾವಿಸುತ್ತೇನೆ. ಈ ವಿಡಿಯೋ ನಿಮಗೆ ಹೆಲ್ಪ್ ಮಾಡಿದರೆ ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ ಮತ್ತು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.